ದತ್ತಪೀಠಕ್ಕೆ ಹೋಗುವ ಮಾರ್ಗದಲ್ಲಿ ಯುವಕರ ಗುಂಪಿನಿಂದ ದಾಂಧಲೆ ನಡೆಸಲಾಗಿದೆ. ದರ್ಗಾದ ಮೇಲಿನ ಗೋಪುರ ಧ್ವಜ ವಿರೂಪಗೊಳಿಸಿದ್ದಾರೆ ಕಿಡಿಗೇಡಿಗಳು. datta jayanti ವೇಳೆ ದತ್ತಪೀಠಕ್ಕೆ ತೆರಳುವ ಸಂದರ್ಭದಲ್ಲಿ ಈ ಘಟನೆ ನಡೆದಿದೆ. ಕಿಡಿಗೇಡಿಗಳು ಈ ರೀತಿಯಾದಂತಹ ದಾಂಧಲೆ ಇದೇ ಮೊದಲೇನಲ್ಲ, ಪ್ರತಿ ಬಾರಿಯೂ ಕೂಡ ಇದೇ ರೀತಿಯಾದಂತಹ ದಾಂಧಲೆಗಳನ್ನ ಅವ್ರು ಮಾಡ್ತಾನೆ ಬರ್ತಿದ್ದಾರೆ. ಬಟ್ ಕಡಿವಾಣ ಮಾತ್ರ ಹಾಕಕ್ಕಾಗಿಲ್ಲ. ದತ್ತಪೀಠಕ್ಕೆ ಹೋಗುವಂತಹ ಮಾರ್ಗ ಮಧ್ಯದಲ್ಲಿ ಯುವಕರ ಗುಂಪಿನಿಂದ ಈಗ ದಾಂಧಲೆ ನಡೆಸಲಾಗಿದೆ. ಭದ್ರಾವತಿ ಮೂಲದ ಯುವಕರ ಗುಂಪಿನಿಂದ ಗಲಾಟೆ ನಡೆದಿದೆ ಅಂತ ಈಗ ಹೇಳಲಾಗ್ತಾ ಇದೆ. 10ಕ್ಕೂ ಅಧಿಕ ಬೈಕ್ನಲ್ಲಿ ಬಂದಿದ್ದಂತಹ ಯುವಕರ ಗುಂಪು ಈಗ ದಾಂಧಲೆ ನಡೆಸಿದ್ದಾರೆ ಅನ್ನುವಂತಹ ಆರೋಪ ಕೇಳಿ ಬರ್ತಾ ಇದೆ. ಸ್ಥಳಕ್ಕೆ ಪೊಲೀಸರು, ಸ್ಥಳೀಯರು ಬರ್ತಾ ಇದ್ದಂತೆ ಅಲ್ಲಿಂದ ಕಿಡಿಗೇಡಿಗಳು ಎಸ್ಕೇಪ್ ಆಗಿದ್ದಾರೆ. chikkamagaluru ಜಿಲ್ಲೆ ತರೀಕೆರೆ ತಾಲೂಕಿನ ಶಾಂತವೇರಿ ಗ್ರಾಮದಲ್ಲಿ ಈ ಘಟನೆ ನಡೆದಿದೆ. ಎಸ್ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ವೀರೇಶ್. ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ವೀರೇಶ್, ದತ್ತಪೀಠಕ್ಕೆ ಹೋಗುವಂತಹ ಮಾರ್ಗ ಮಧ್ಯದಲ್ಲಿ ಯುವಕರು ದಾಂಧಲೆ ನಡೆಸಿದ್ದಾರೆ ಅಂತ ಹೇಳಿದ್ರೆ, ಈಗ ದತ್ತಪೀಠಕ್ಕೆ ಹೋಗುವಂತಹ ಮಾರ್ಗದಲ್ಲಿ ಯಾವುದೇ ಪೊಲೀಸ್ ಭದ್ರತೆ ಇಲ್ವಾ? ಯಾರು ಹೇಳೋರು ಕೇಳೋರು ಇಲ್ವಾ?
ಆ ಚೈತ್ರ, ಏನು ಚಿಕ್ಕಮಗಳೂರಿನಲ್ಲಿ ಈಗ ದತ್ತ ಜಯಂತಿಯ ಸಂಭ್ರಮಕ್ಕೆ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ತೆರೆ ಬೀಳುವಂತದ್ದು. ಆಗ ಈಗ ಏನು ದತ್ತ ಜಯಂತಿಯ ಹಿನ್ನೆಲೆಯಲ್ಲಿ ದತ್ತ ಪಾದುಕೆಯ ದರ್ಶನಕ್ಕಾಗಿ ಆಗಮಿಸುತ್ತಿದ್ದಂತ ಯುವಕರ ಗುಂಪೊಂದು ಆ ರಸ್ತೆ ಬದಿಯಲ್ಲಿ ಇದ್ದಂತ ದರ್ಗಾದ ಮೇಲೆ ಒಂದ್ ರೀತಿಯಲ್ಲಿ ದಾಂಧಲೆ ನಡೆಸಿರುವಂತದ್ದು, ಅಲ್ಲಿದ್ದಂತ ಆ ಧ್ವಜವನ್ನ ಕೆಳಕೆಡವಿರುವಂತದ್ದು, ಜೊತೆಗೆ ಗೋಪುರಕ್ಕೂ ಸ್ವಲ್ಪ ಪ್ರಮಾಣದಲ್ಲಿ ಹಾನಿ ಮಾಡಿರುವಂತದ್ದು, ಜೊತೆಗೆ ಅಲ್ಲಿದ್ದಂತ ಕಾಣಿಕೆಯ ಡಬ್ಬಿಯನ್ನು ಕೂಡ ಹಾನಿಪಡಿಸಿರುವಂತದ್ದು. ಅಲ್ಲಿ ಸ್ಥಳದಲ್ಲಿ ಒಂದಷ್ಟು ಪೊಲೀಸರನ್ನು ಕೂಡ ನಿಯೋಜನೆ ಮಾಡಲಾಗಿತ್ತು. ಮುಂಜಾಗ್ರತಾ ಕ್ರಮವಾಗಿ ಪೊಲೀಸರು ತಡೆಯುವಂತ ಪ್ರಯತ್ನಕ್ಕೂ ಮುಂದಾದ್ರೂ ಕೂಡ ಯುವಕರು ಅವರ ಏನು ಇಬ್ಬರು ಇದ್ದಂತ ಪೊಲೀಸರಿಗೂ ಕೂಡ ಬಗ್ಗದೆ ಅವರು ಸುಮಾರು ಒಂದು 10ರಿಂದ 15 ಜನ ಯುವಕರ ಗುಂಪು ಈ ದಾಂಧಲೆಯನ್ನ ನಡೆಸಿರುವಂತದ್ದು. ನಂತರ ಸ್ಥಳೀಯರು ಹಾಗೂ ಪೊಲೀಸರು, ಇನ್ನಷ್ಟು ಪೊಲೀಸರು ಸ್ಥಳಕ್ಕೆ ದೌಡಾಯಿಸುತ್ತಿದ್ದಂತೆ ಅಲ್ಲಿಂದ ಯುವಕರು ಕಾಲ್ಕಿತ್ತಿರುವಂತದ್ದು. ಇದು ಭದ್ರಾವತಿ ಮೂಲದ ಯುವಕರ ಗುಂಪು ಎಂದು ಈಗ ಪ್ರಾಥಮಿಕ ಮೂಲಗಳಿಂದ ತಿಳಿದು ಬರ್ತಿರುವಂತದ್ದು. ಈಗಾಗಲೇ ಹೆಚ್ಚಿನ ಭದ್ರತೆಗೂ ಕೂಡ ಅಲ್ಲಿ ನಿಯೋಜನೆ ಮಾಡಿರುವಂತದ್ದು. ಸದ್ಯ ಅಲ್ಲಿರುವಂತಹ ಒಂದು ಸಿಸಿಟಿವಿಯ ದೃಶ್ಯಾವಳಿಗಳನ್ನು ಕೂಡ ಈಗ ಪೊಲೀಸರು ನೋಡ್ತಾ ಇರುವಂತದ್ದು. ಅಲ್ಲೇ ಇದ್ದಂತ ಸಿಸಿಟಿವಿಯನ್ನ ಈಗ ಆಧರಿಸಿ ಯುವಕರ ಮೇಲೆ ಪ್ರಕರಣ ದಾಖಲಿಸಲು ಈಗಾಗಲೇ ಪೊಲೀಸ್ ಇಲಾಖೆ ಎಲ್ಲಾ ರೀತಿಯ ಸಿದ್ಧತೆಗಳನ್ನು ಮಾಡ್ಕೊಂಡಿರುವಂತದ್ದು. Chaitra.
Okay, thank you Veeresh ತಮ್ಮೆಲ್ಲ ಇನ್ಫಾರ್ಮೇಶನ್ಗೆ.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.